ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾವು ಹೋಟೆಲ್ದೊಳಗೆ ಯಾವ ರೀತಿ ಸಾಂಬಾರು ಮಾಡ್ತಾರಲ್ರಿ ಇಡ್ಲಿ ಜೊತೆಗೆ, ಅದ ಸ್ಟೈಲ್ ಒಳಗೆ ನಾ ಇವತ್ತಿನ ದಿವಸ ನಿಮಗೆ ಸಾಂಬಾರು ಮಾಡಿ ತೋರಿಸ್ತೀನಿ. ಅದ್ಭುತವಾದಂಥ ರುಚಿಯಾಗಿರ್ತೈತೆ ರೀ. ಮತ್ತು ಸಣ್ಣ ಉಳ್ಳಾಗಡ್ಡಿ ಸಿಗ್ತಾವಲ್ರಿ, ಸಾಂಬಾರು ಈರುಳ್ಳಿ ಅಂತ ಅಂತಾರೆ ನೋಡ್ರಿ, ಅಂಥ ಉಳ್ಳಾಗಡ್ಡಿನ ಹಾಕಿ ನಾನು ಇವತ್ತು ಒಂದು ಮಸ್ತ್ ಸಾಂಬಾರು ಮಾಡಿ ತೋರ್ಸಕತ್ತೀನಿ. ಬರ್ರಿ ಹಂಗಿದ್ರೆ ಈ ಸಾಂಬಾರು ಮಾಡೋದು ಹೆಂಗೆ ಅಂತೇಳಿ ನೋಡ್ಕೊಂಡು ಬರೋಣಂತ. ಮೊದಲಿಗೆ ನಾನಿಲ್ಲೇ ಒಂದು ಕಪ್ನಷ್ಟು ತೊಗರಿಬೇಳೆನ ತೊಗೊಂಡು ಇದನ್ನು ಚಲೋ ತಂಗ ಒಂದೆರಡು ಸಲ ನೀರೊಳಗೆ ತೊಳಿರಿ. ತೊಳೆದ ಕಾಸ ಒಂದು ಕುಕ್ಕರ್ ಪಾತ್ರೆ ತೊಗೊಂಡೇನಿ ರೀ. ಕುಕ್ಕರ್ ಪಾತ್ರೆಗೆ ಹಾಕ್ಕೊಳ್ರಿ. ನಾನಿಲ್ಲಿ ಒಂದು ಸ್ವಲ್ಪ ತರಕಾರಿ ಹಾಕ್ಕೊಂಡಿನಿ, ಯಾವ ತರಕಾರಿ ಬೇಕಾದರೂ ಹಾಕ್ಬೋದು. ನಾನು ನೆನೆಸಿರುವಂಥ ಬಟಾಣಿ ಮತ್ತು ಕ್ಯಾರೆಟು ಮತ್ತು ಸ್ವಲ್ಪ ಆಲೂಗಡ್ಡೆ ಆಲೂಗಡ್ಡೆ ಮ್ಯಾಗಿನ ಸಿಪ್ಪಿ ತೆಗೆದು ಹಾಕ್ಕೊಂಡೇನಿ ರೀ. ಒಂದು ಚಿಟಿಕೆಯಷ್ಟು ಅರ್ಶಿನ ಪುಡಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದು ಮುಳುಗುವಷ್ಟು ನೀರನ್ನು ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನು ಚಲೋ ತಂಗ ಕುದಿಸ್ಕೊಂಡು ಬರ್ರಿ. ನೀವು ಯೂಶ್ವಲಿ ಸಾಂಬಾರಿಗೆ ಯಾವ ರೀತಿ ಕುದಿಸ್ತಿರಲ್ಲ ಆ ರೀತಿ ಮೆತ್ತಗೆ ಕುದಿಸ್ಕೊಂಡು ಬರ್ರಿ. ಈಗ ಒಂದು ಒಗ್ಗರಣೆ ಕೊಟ್ಕೊತೇನೆ ರೀ. ಒಂದು ಚಮಚದಷ್ಟು ಎಣ್ಣೆ ಹಾಕಿ ಸಣ್ಣ ಉಳ್ಳಾಗಡ್ಡಿ ನೋಡಿರಿ, ಈ ರೀತಿ ಸಣ್ಣ ಸಣ್ಣ ಉಳ್ಳಾಗಡ್ಡಿ ತೊಗೋಬೇಕ್ರಿ. ಅಂದ್ರೆ ಈ ಸಾಂಬಾರು ಭಾಳ ಅಂದ್ರೆ ಭಾಳ ಮಸ್ತ್ ಆಕೈತ್ರಿ. ಈಗ ಇದಿಷ್ಟು ಉಳ್ಳಾಗಡ್ಡಿನ ತೊಗೊಳ್ರಿ. ತೊಗೊಂಡು ಇದನ್ನ ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡೋದು, ಚಲೋ ತಂಗ ಫ್ರೈ ಆಗ್ಬೇಕ್ರಿ. ಎಣ್ಣೆ ಒಳಗೆ ಫ್ರೈ ಆದ್ರನ್ನ ಇದು ಸಾಂಬಾರಿಗೆ ಒಂದು ರುಚಿ ಬರ್ತೈತಿ. ಇದನ್ನು ಒಂದು ಏಳೆಂಟು ನಿಮಿಷ ಫ್ರೈ ಮಾಡಿರಿ. ಅದು ಉಳ್ಳಾಗಡ್ಡಿ ಎಲ್ಲ ಚಲೋ ತಂಗ ಫ್ರೈ ಆಗೈತಿ ಅಂದಾಗ ಒಂದೆರಡು ಟೊಮೆಟೊನ ಇದಕ್ಕೆ ಹಾಕ್ಕೊಂಡು ಇದನ್ನು ಕೂಡ ಎಣ್ಣೆ ಒಳಗನ ಫ್ರೈ ಮಾಡ್ಕೊಳ್ರಿ. ಇದೆರಡು ಬೇಯ್ತಿರ್ಲಿ. ಆಮೇಲೆ ಇಲ್ಲೊಂದು ಪೇಸ್ಟ್ ಮಾಡ್ಕೊಂಡು ಬರ್ತೀನಿ ನಾನು. ಒಂದು ಚಮಚದಷ್ಟು ಗಸಗಸೆ ಮತ್ತು ಒಂದಷ್ಟು ತುರಿದಿರುವಂಥ ಹಸಿ ಕೊಬ್ಬರಿ, ಇದೆರಡೂ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ಮಿಕ್ಸಿ ಮಾಡ್ಕೊಂಡು ಬರಬೇಕು. ಹೋಟೆಲ್ದೊಳಗೆ ಸಾಂಬಾರು ಮಾಡ್ತಾರಲ್ರಿ, ಅದಕ್ಕೆ ಖಂಡಿತವಾಗ್ಲೂ ಈ ಎರಡೂ ಹಾಕಿ ಹಾಕ್ತಾರೆ. ಅಂದ್ರೆ ಸಾಂಬಾರು ಮಂದಗೆ ಆಕೈತಿ ಮತ್ತು ಟೇಸ್ಟ್ ಕೂಡ ಡಿಫ್ರೆಂಟ್ ಆಗಿರ್ತೈತಿ. ಅದಕ್ಕೋಸ್ಕರ ನಾನು ಇವತ್ತು ಹೋಟೆಲ್ದೊಳಗೆ ಹೆಂಗೆ ಮಾಡ್ತಾರಲ್ಲ ಅದೇ ಥರ ಮಾಡಿ ತೋರ್ಸಕತ್ತೀನಿ ರೀ ನಿಮ್ಗೆ. ಇದನ್ನು ಒಂದು ಕಡೆ ಇಟ್ಕೊಳ್ರಿ. ಈಗ ನೋಡಿರಿ, ಚಲೋ ತಂಗ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಎರಡು ಚಲೋ ತಂಗ ಎಣ್ಣೆ ಒಳಗೆ ಕರ್ದೈತ್ರಿ. ಇದು ಇಷ್ಟಾದ್ಮೇಲೆ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಒಂದೆರಡು ಚಮಚಷ್ಟು ಖಾರ ಹಾಕ್ಕೊಳ್ರಿ, ಮತ್ತೊಂದು ಕಾಲು ಚಮಚಷ್ಟು ಅರ್ಶಿನ ಪುಡಿ, ಮತ್ತು ಒಂದು ಒಂದೂವರೆ ಚಮಚದಷ್ಟು ನಾನಿಲ್ಲಿ ಸಾಂಬಾರು ಪುಡಿಯನ್ನು ಹಾಕ್ಕೊಂಡಿನಿ. ಸಾಂಬಾರು ಪುಡಿಯನ್ನು ಹಾಕ್ಕೊಂಡ್ರೆ ಸಾಂಬಾರು ಟೇಸ್ಟ್ ಸೇಮ್ ನಿಮ್ಗೆ ಹೋಟೆಲ್ದಾಗ ಹೆಂಗೆ ಮಾಡ್ತಾರಲ್ಲ ಅದೇ ಥರ ಬರ್ತೈತಿ. ಅದಕ್ಕೋಸ್ಕರ ಸಾಂಬಾರು ಪೌಡ್ರನ್ನ ಹಾಕ್ಕೊಳ್ರಿ ನೀವು, ಅಂದ್ರನ್ನ ಇದು ಟೇಸ್ಟ್ ಚಲೋ ಬರ್ತೈತಿ. ಈಗ ಇದು ನಾನು ಒಂದು ಸ್ವಲ್ಪ ಹುಣಸೆ ಹಣ್ಣು ಕೂಡ ನೆನೆ ಇಟ್ಕೊಂಡಿದ್ದೆ. ಒಂದು ಸಣ್ಣ ನಿಂಬೆ ಹಣ್ಣದ ಗಾತ್ರದಷ್ಟು ಹುಣಸೆ ಹಣ್ಣನ್ನು ತೊಗೊಂಡು ಇದನ್ನು ಕೂಡ ಎಲ್ಲ ಚಲೋ ತಂಗ ಕಿವುಚಿ ಇದು ರಸ ಹಾಕ್ಕೊಳ್ರಿ. ಮತ್ತು ರುಬ್ಬಿಟ್ಕೊಂಡಿರುವಂಥ ಗಸಗಸೆ ಮತ್ತು ಹಸಿ ಕೊಬ್ಬರಿ ಇದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಬಿಡ್ರಿ. ಸೇರಿಸ್ಕೊಂಡು ಇದನ್ನೆಲ್ಲ ಚಲೋ ತಂಗ ಕುದಿ ಬರಬೇಕು. ಇದು ಒಂದು ಕುದಿ ಬರ್ಬೇಕು ನೋಡ್ರಿ. ಅಂದ್ರೆ ಇದು ಉಳ್ಳಾಗಡ್ಡಿ ಮತ್ತು ಇದು ಮಸಾಲೆ ಎಲ್ಲ ಸೇರಿಕೊಂಡು ಕುದಿಬೇಕು. ಅಂದ್ರೆ ಉಳ್ಳಾಗಡ್ಡಿ ಒಳಗೆಲ್ಲ ಇದು ಮಸಾಲೆ ಸೇರ್ಕೊತೈತಿ. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇದನ್ನು ಚಲೋ ತಂಗ ಕುದಿಸ್ಕೊಳ್ರಿ. ಒಂದು ಐದರಿಂದ ಆರು ನಿಮಿಷ ಇದನ್ನು ಚಲೋ ತಂಗ ಕುದಿಸ್ಕೊಳ್ರಿ. ಇದೆಲ್ಲ ಕುದ್ದಾದ್ಮೇಲೆ ನಾನು ಆಗಲೇ ತರಕಾರಿ ಹಾಕ್ಕೊಂಡು ಬೇಳೆ ಬೇಯಿಸಿಟ್ಕೊಂಡಿದ್ನಲ್ರಿ, ಅದನ್ನು ಇದಕ್ಕೆ ಹಾಕ್ಕೊಂಬಿಡ್ರಿ. ಹಾಕ್ಕೊಂಡು ಇದನ್ನು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡಿಕೊಂಡು ಇದು ಕೂಡ ಒಂದು ಐದರಿಂದ ಆರು ನಿಮಿಷ ಚಲೋ ತಂಗ ಕುದಿಬೇಕ್ರಿ. ಅಂದ್ರೆ ತರಕಾರಿ ಮತ್ತು ಇದು ಹುಳಿ ಬೆಲ್ಲ ಏನೇನು ಹಾಕಿರ್ತೀವಲ್ಲ ನಾವು, ಇದು ಕೂಡ ಎಲ್ಲ ನುಣ್ಣಗೆ ಆಗಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತೀನಿ ಮತ್ತು ಒಂದು ಸ್ವಲ್ಪ ಒಂದು ಒಂದೂವರೆ ಚಮಚದಷ್ಟು ಬೆಲ್ಲ ಹಾಕ್ಕೊಂಡಿನಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿಯನ್ನು ಹಾಕ್ಕೊಂಡಿನಿ. ಹಾಕ್ಕೊಂಡು ಎಲ್ಲ ಚಲೋ ತಂಗ ಕುದಿಸ್ಕೊಳ್ರಿ.
ಇದೆಲ್ಲ ಅದು ಫ್ಲೇವರ್ ಅದ್ರೊಳಗೆ ಹೋಗ್ಬೇಕ್ರಿ ಉಳ್ಳಾಗಡ್ಡಿ ಒಳಗೆ, ಅಂದ್ರನ ಸಾಂಬಾರು ಭಾಳ ಚಲೋ ಆಕೈತ್ರಿ. ಇದು ಸಾಂಬಾರು ನಾವು ಹೆಚ್ಚಾಗಿ ನಮ್ಮ ಉತ್ತರ ಕರ್ನಾಟಕದ ಮಂದಿ ಮಾಡಂಗಿಲ್ಲ ರೀ. ಇದು ಉಡುಪಿ ಹೋಟೆಲ್ನ ಒಳಗೆ ಅಥವಾ ನೀವು ಆ ಕಡೆ ಬೇರೆ ಕಡೆ ಹೋದ್ರಿ ಅಂತಾರೆ ಈ ಥರ ಸಾಂಬಾರನ್ನ ಮಾಡ್ತಾರೆ. ನಾವು ಯೂಶ್ವಲಿ ಈ ಥರ ಮಾಡೋದಿಲ್ಲ ಸಾಂಬಾರು. ಈಗ ನಾನು ಇದಕ್ಕೊಂದು ಒಳ್ಳೆ ಗಮ್ಮತ್ತಿನ ಒಗ್ಗರಣೆಯನ್ನು ಕೊಡ್ತೀನಿ. ಒಂದೆರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿನಿ, ಜೀರಿಗೆ ಸಾಸಿವೆ ಹಾಕ್ಕೊಂಡಿನಿ, ಮತ್ತು ಒಂದು ಗಡ್ಡಿ ಬೆಳ್ಳುಳ್ಳಿನ ಸಣ್ಣಗೆ ಜಜ್ಜಿ ಹಾಕ್ಕೊಂಡಿನಿ, ಮತ್ತು ಒಂದೆರಡು ಒಣಮೆಣಸಿಕಾಯಿನ ಹಾಕ್ಕೊಂಡಿನಿ, ಮತ್ತು ಒಂದು ಸ್ವಲ್ಪ ಕರಿಬೇವು ಮತ್ತು ಒಂದು ಸ್ವಲ್ಪ ಇಂಗು. ಇಷ್ಟು ಹಾಕ್ಕೊಂಡ್ರೆ ನಮ್ಮದು ಒಗ್ಗರಣೆ ರೆಡಿ ಆಕೈತೆ ನೋಡಿರಿ. ಈ ರೀತಿ ನೀವು ಮೇಲ್ ಒಗ್ಗರಣೆ ಕೊಟ್ರಿ ಅಂತಂದ್ರೆ ಅಂದ್ರೆ ಸಾಂಬಾರಿಗೆ ಒಂದು ಒಳ್ಳೆ ಪರಿಮಳ ಬರ್ತೈತಿ ಮತ್ತು ರುಚಿ ಕೂಡ ಅದ್ಭುತವಾಗಿರ್ತೈತಿ ಮತ್ತು ಸಾಂಬಾರು ನೋಡೋದಕ್ಕೂ ಭಾಳ ಚಂದ ಅನಿಸುತ್ತೆ ರೀ. ನೋಡಿರಿ, ಈಗ ಹಿಂಗೆ ಹಾಕ್ಕೊಂಡಿನಿ, ಜೀರಿಗೆ, ಸಾಸ್ವೆ, ಇಂಗು, ಕರಿಬೇವು ಎಲ್ಲ ಹಾಕ್ಕೊಂಡು ಸಾಂಬಾರು ಕುದಿಯಾಕತ್ತಿರ್ತೈತಲ್ಲ, ಆ ಕುದಿಯುವಂಥ ಸಾಂಬಾರಿಗೆ ಈ ಒಗ್ಗರಣೆನ ಹಾಕ್ಕೊಂಬಿಡ್ರಿ. ಮಸ್ತ್ ಮನೆಯೆಲ್ಲ ಘಮ್ಮ ಅಂತಿರ್ತೈತಿ ನೋಡಿರಿ, ಮಸ್ತ್ ವಾಸನೆ ಇರ್ತೈತಿ. ಸಾಂಬಾರು ಅಂತೂ ಭಾಳ ರುಚಿಯಾಗಿರ್ತೈತಿ. ಇದು ಉಳ್ಳಾಗಡ್ಡಿ ಐತಲ್ರಿ ನಮಗೆ ಸಾ ನಾವು ಇಡ್ಲಿ ತಿನ್ನೋ ಮುಂದೆ ಅದು ಸಣ್ಣ ಸಣ್ಣ ಈರುಳ್ಳಿ ಇರ್ತೈತಲ್ರಿ, ಇದೆಲ್ಲ ಚಲೋ ತಂಗೆ ಕುದ್ದಿರ್ತೈತಿ. ತಿನ್ನೋ ಮುಂದೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕೈತೆ ರೀ. ಇದನ್ನು ನಾವು ಈರುಳ್ಳಿನ ಹಂಗನ ತಿನ್ಬೋದು ನೋಡಿರಿ ಬಾಯೊಳಗೆ ಇಟ್ಕೊಂಡು, ಅಷ್ಟು ರುಚಿಯಾಗಿರ್ತೈತೆ ರೀ ಇದು. ಖಂಡಿತವಾಗ್ಲೂ ನಿಮ್ಗೆ ಸಾಂಬಾರು ಈರುಳ್ಳಿ ಸಣ್ಣ ಸಣ್ಣ ಈರುಳ್ಳಿ ಸಿಕ್ತು ಅಂತಂದೆ ಅಂದ್ರೆ ಈ ಸಾಂಬಾರನ್ನು ನೀವು ಡೆಫಿನೆಟ್ಲಿ ಮಾಡಿ ತೋರಿಸ್ರಿ, ಭಾಳ ರುಚಿಯಾಗಿರ್ತೈತಿ. ನೀವು ಇದನ್ನು ಅನ್ನ ಜೊತೆಗಾದರೂ ತಿನ್ಬೋದು, ಇಡ್ಲಿ ಜೊತೆಗಾದರೂ ತಿನ್ಬೋದು, ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತಿ. ಈಗ ಇದೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಕುದಿಸ್ಕೊಳ್ರಿ. ಕುದಿಸ್ಕೊಂಡು ಆ ನಂತರ ಗ್ಯಾಸನ್ನು ಆಫ್ ಮಾಡ್ಕೊಂಬಿಡ್ರಿ. ಈಗ ನೋಡಿರಿ, ನಾನು ಇಡ್ಲಿ ಜೊತೆಗೆ ಸರ್ವ್ ಮಾಡಿ ತೋರಿಸ್ತೀನಿ ನಿಮ್ಗೆ. ಒಂದೆರಡು ಮೂರು ಇಡ್ಲಿ ಈ ರೀತಿ ಹಾಕ್ಕೊಂಡು ಇದ್ರ ಮ್ಯಾಲೆಲ್ಲ ಇದ್ರ ತುಂಬ ಸಾಂಬಾರು ಹಾಕ್ಕೊಂಬಿಡ್ರಿ. ಭಾರಿ ಮಸ್ತ್ ಅಂದ್ರೆ ಭಾರಿ ಮಸ್ತ್ ಆಕೈತೆ ನೋಡಿರಿ. ಖಂಡಿತವಾಗ್ಲೂ ನೀವು ಕೂಡ ಇದನ್ನು ಮನೆಯೊಳಗೆ ಟ್ರೈ ಮಾಡಿರಿ. ನನ್ನ ರೆಸಿಪಿ ನಿಮಗೆಲ್ಲ ಇಷ್ಟ ಆಗೈತಿ ಅಂದ್ಕೊಂಡು, ಇಷ್ಟ ಆಗಿತ್ತು ಅಂತಂದೆ ಅಂದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡ್ಕೊಳ್ರಿ ಮತ್ತು ಲೈಕ್ ಮಾಡೋದನ್ನು ಮರಿಬೇಡ್ರಿ. Thank you.